ನಮಸ್ಕಾರ ಗೆಳೆಯರೇ, ಭಾರತದಲ್ಲಿ ಚಿನ್ನದ ಕೊರತೆಯು ಈಗ ಕೊನೆಗೊಳ್ಳಲಿದೆ. ಆಕ್ಚುಲಿ ಭಾರತ ಚಿನ್ನಕ್ಕಾಗಿ ಯು ಎ ಇ ಅಥವಾ ಸಿಂಗಾಪುರ್ನ ಮೇಲೆ ಈಗ ಅವಲಂಬಿತವಿರಬೇಕಾಗಿಲ್ಲ. ಯಾಕಂದ್ರೆ ಇತ್ತೀಚೆಗೆ ಭಾರತದ ಅತಿ ದೊಡ್ಡ ಗೋಲ್ಡ್ ರಿಸರ್ವ್ ಒಂದು ಒಡಿಶಾದಲ್ಲಿ ಕಂಡು ಬಂದಿದೆ. ಶೀಘ್ರದಲ್ಲೇ ಸರ್ಕಾರ ಇಲ್ಲಿ ಮೈನಿಂಗ್ ಪ್ರಾರಂಭಿಸಲಿದ್ದು, ದೇಶದ ಆರ್ಥಿಕತೆಗೆ ಇದು ದೊಡ್ಡ ರೀತಿಯಲ್ಲಿ ಪ್ರಯೋಜನವನ್ನ ನೀಡಲಿದೆ. ಹಾಗಾದ್ರೆ ಗೆಳೆಯರೇ, ಈ ಚಿನ್ನದ ನಿಕ್ಷೇಪ ಎಲ್ಲಿದೆ, ಅದು ಎಷ್ಟು ದೊಡ್ಡದಾಗಿದೆ ಮತ್ತು ಭಾರತವು ಅದರಿಂದ ಹೇಗೆ ಪ್ರಯೋಜನ ಪಡೆಯಲಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೀವು ತಿಳಿಯಲಿದ್ದೀರಿ. ಅದಕ್ಕಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ಈ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಒಡಿಶಾದ ಮೈನ್ಸ್ ಮಿನಿಸ್ಟರ್ ಬಿಭೂತಿ ಜೀನಾ ಅವರು ವಿಧಾನಸಭೆಯಲ್ಲಿ ಒಂದು ದೊಡ್ಡ ಘೋಷಣೆ ಮಾಡಿದ್ದಾರೆ. ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಅಂದ್ರೆ ಜಿ ಎಸ್ ಐವು ಒಡಿಶಾದಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳಷ್ಟು ದೊಡ್ಡ ಚಿನ್ನದ ನಿಕ್ಷೇಪವನ್ನ ದೃಢಪಡಿಸಿದೆ. ಈ ಚಿನ್ನದ ನಿಕ್ಷೇಪಗಳು ಸುಂದರ್ಗಢ್, ಅಂಗುಲ್, ಕೋರಾಪುಟ್, ಮಲ್ಕಾನ್ಗಿರಿ, ಮಯೂರ್ಭಂಜ್ ಮತ್ತು ಸಂಬಲ್ಪುರ್ ಸೇರಿದಂತೆ ಹಲವಾರು ಜಿಲ್ಲೆಗಳಲ್ಲಿ ಹರಡಿವೆ. ಇಲ್ಲಿಯವರೆಗೆ ಬಿಹಾರವು ಭಾರತದಲ್ಲಿ ಅತಿ ಹೆಚ್ಚು ಚಿನ್ನದ ನಿಕ್ಷೇಪವನ್ನು ಹೊಂದಿತ್ತು. ಆದರೆ ಇಲ್ಲಿವರೆಗೂ ಅಲ್ಲಿ ಮೈನಿಂಗ್ ಪ್ರಾರಂಭವಾಗುವುದಕ್ಕೆ ಸಾಧ್ಯವಾಗಲಿಲ್ಲ. ಆದ್ದರಿಂದ ನಮ್ಮ ಕರ್ನಾಟಕ ರಾಜ್ಯವು ಈಗಿನವರೆಗೂ ಅತಿ ದೊಡ್ಡ ಚಿನ್ನದ ಉತ್ಪಾದಕ ರಾಜ್ಯವಾಗಿದೆ. ಆದರೆ ಈಗ ಒಡಿಶಾ ಈ ವಿಷಯದಲ್ಲಿ ಗೆಲ್ಲಬಹುದು. ಸರಿಯಾದ ರೀತಿಯಲ್ಲಿ ಮೈನಿಂಗ್ ಅನ್ನು ಪ್ರಾರಂಭಿಸಿದರೆ ಭಾರತದಲ್ಲಿ ಚಿನ್ನದ ಉತ್ಪಾದನೆ ಹೆಚ್ಚಾಗಲಿದ್ದು, ನಾವು ವಿದೇಶದಿಂದ ಚಿನ್ನವನ್ನ ಖರೀದಿಸುವ ಅಗತ್ಯವಿಲ್ಲ. ಪ್ರಸ್ತುತ ಭಾರತವು ಯು ಎ ಇ ಮತ್ತು ಸಿಂಗಾಪುರದಿಂದ ಹೆಚ್ಚಿನ ಚಿನ್ನವನ್ನ ಇಂಪೋರ್ಟ್ ಮಾಡಿಕೊಳ್ಳುತ್ತದೆ. ಆದರೆ ಈ ಮೈನಿಂಗ್ ಯಶಸ್ವಿಯಾದರೆ ಸಾವಿರಾರು ಕೋಟಿ ರೂಪಾಯಿಗಳಷ್ಟು ಭಾರತದ ಗೋಲ್ಡ್ ಇಂಪೋರ್ಟ್ ಬಿಲ್ ಅನ್ನ ಕಡಿಮೆ ಮಾಡಬಹುದು. ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ, ಭಾರತವು ಪ್ರತಿ ವರ್ಷ ಸುಮಾರು ಮೂರು ಸಾವಿರದ ಏಳ್ನೂರ ಎಪ್ಪತ್ತೆರಡು ಶತಕೋಟಿ ಮೌಲ್ಯದ ಚಿನ್ನವನ್ನ ಆಮದು ಮಾಡಿಕೊಳ್ಳುತ್ತದೆ. ಸೊ ಇದು ತೈಲದ ನಂತರ ಹೆಚ್ಚಿನ ಹಣವನ್ನ ನಾವು ಚಿನ್ನವನ್ನ ಖರೀದಿಸುವಲ್ಲಿ ಹೆಚ್ಚು ಖರ್ಚು ಮಾಡುತ್ತೇವೆ. ಆದ್ರೆ ಈಗ ಒಡಿಶಾದಲ್ಲಿ ಚಿನ್ನದ ಮೈನಿಂಗ್ ಪ್ರಾರಂಭವಾದ್ರೆ ಭಾರತದ ಆರ್ಥಿಕತೆಗೆ ಮೂರು ದೊಡ್ಡ ಪ್ರಯೋಜನಗಳು ಸಿಗಲಿವೆ. ಮೊದಲನೆಯದಾಗಿ, ಚಿನ್ನದ ಇಂಪೋರ್ಟ್ ಮೇಲಿನ ವೆಚ್ಚ ಕಡಿಮೆ ಆಗ್ತದೆ ಹಾಗೂ ಇದು ದೇಶದ ವಿದೇಶಿ ವಿನಿಮಯ ಸಂಗ್ರಹವನ್ನು ಕೂಡ ಹೆಚ್ಚಿಸುತ್ತದೆ. ಎರಡನೆಯದಾಗಿ, ಸ್ಥಳೀಯ ಮಟ್ಟದಲ್ಲಿ ಹೊಸ ಉದ್ಯೋಗಾವಕಾಶಗಳು ಸೃಷ್ಟಿಯಾಗ್ತವೆ. ಮೂರನೆಯದಾಗಿ, ಭಾರತವು ಚಿನ್ನವನ್ನ ಎಕ್ಸ್ಪೋರ್ಟ್ ಮಾಡುವ ಸ್ಥಿತಿಯಲ್ಲಿರಬಹುದು ಹಾಗೂ ಇದು ನಮ್ಮ ಆರ್ಥಿಕತೆಯನ್ನು ಕೂಡ ಬಲಪಡಿಸುತ್ತದೆ. ಈಗ ಪ್ರಶ್ನೆ ಏನು ಉದ್ಭವಿಸುತ್ತಿದೆ ಅಂದ್ರೆ, ಭಾರತದಲ್ಲಿ ಇಲ್ಲಿಯವರೆಗೂ ಇಷ್ಟು ದೊಡ್ಡ ಗೋಲ್ಡ್ ರಿಸರ್ವ್ ಯಾಕೆ ಕಂಡು ಬಂದಿಲ್ಲ ಅನ್ನೋದು. ಆಕ್ಚುಲಿ ಇಲ್ಲಿಯವರೆಗೆ ಭಾರತದಲ್ಲಿ ಈ ಗೋಲ್ಡ್ ಎಕ್ಸ್ಪ್ಲೋರೇಷನ್ ನ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟಿಲ್ಲ. ಆದ್ರೆ ಚೀನಾ ಈ ವಿಷಯದಲ್ಲಿ ಬಹಳ ಮುಂದಿದೆ. ಯಾಕಂದ್ರೆ ಈ ಚೀನಾ ಮೈನಿಂಗ್ ಟೆಕ್ನಾಲಜಿ ಮತ್ತು ರಿಸರ್ಚ್ ಅಲ್ಲಿ ಹೆಚ್ಚು ಹೂಡಿಕೆ ಮಾಡುವುದರಿಂದ ಪ್ರತಿ ಕೆಲವು ದಿನಗಳಿಗೊಮ್ಮೆ ಅಲ್ಲಿ ಹೊಸ ಗೋಲ್ಡ್ ರಿಸರ್ವ್ಗಳು ಕಂಡು ಬರ್ತಾವೆ. ಹಾಗಾಗಿ ಭಾರತವು ಕೂಡ ಈಗ ಮೈನಿಂಗ್ ಟೆಕ್ನಾಲಜಿಯಲ್ಲಿ ಹೂಡಿಕೆ ಮಾಡಬೇಕು. ಯಾಕಂದ್ರೆ ಇದರಿಂದ ಹೊಸ ಹೊಸ ಚಿನ್ನದ ನಿಕ್ಷೇಪಗಳನ್ನ ಕಂಡು ಹಿಡಿಯಬಹುದು. ಸೊ ಗೆಳೆಯರೆ, ಒಡಿಶಾದಲ್ಲಿನ ಈ ಆವಿಷ್ಕಾರವು ಭಾರತಕ್ಕೆ ಒಂದು ಹೊಸ ಆರಂಭವಾಗಬಹುದಾ? ನಿಮ್ಗೇನ್ ಅನ್ಸುತ್ತೆ? ಒಡಿಶಾದಲ್ಲಿ ಗೋಲ್ಡ್ ಮೈನಿಂಗ್ ಯಶಸ್ವಿ ಆಗ್ತದಾ? ಭಾರತ ಚಿನ್ನದ ಇಂಪೋರ್ಟ್ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಲು ಸಾಧ್ಯವಾಗ್ತದಾ? ನಿಮ್ಮ ಅಭಿಪ್ರಾಯವನ್ನ ಹೌದು ಅಥವಾ ಇಲ್ಲ ಅಂತ ಕಮೆಂಟ್ ಮಾಡುವ ಮೂಲಕ ನಮ್ಗೆ ತಿಳಿಸಿ.